ಆ, ಅಮ್ಮಯ್ಯ, ಎದ್ದಾಗಿಂದು ಈ ಕಡ್ಲೆಕಾಯಿ ಸುಲ್ದು ಸುಲ್ದು ಸುಲ್ದುನು ಹೆಬ್ಬೆಟ್ಟು ಬೆಳೆಲ್ಲ ಹಾಳಾಗಿ ಹೋಗ್ಯಾವತ್ತ. ಹ್ಞೂ ಹೇಳತ್ತ. ಏ ಒಬ್ಳು ಏಟತ್ ಸುಲಿಯನ ಯಾರು? ನಮ್ಮ ಸುಶೀಲಮ್ಮನೇ ಆಗ್ಲಿ, ನಮ್ಮ ಹುಡುಗನೇ ಆಗ್ಲಿ, ನಮ್ಮ ಸೀನಪ್ಪನೇ ಆಗ್ಲಿ, ನಮ್ಮ ಅಪ್ಪನೇ ಆಗ್ಲಿ, ಯಾವನು ಒಂದು ಕಾಯಿ ಮೇಲೆ ಕೈ ಇಕ್ಕಲ್ಲ. ಆ, ನಾನೇ ಸುಲಿಬೇಕು ಕಡ್ಲೆಕಾಯಿನ ಕೂಕೊಂಡು. ಆ, ಹೇಳತ್ತ ಸುಲ್ದು ಸುಲ್ದು ಸುಲ್ದುನು ನಾನು ಹೆಬ್ಬೆಟ್ಟು ಬೆಳ್ಳು ಹಾಳಾಗಿ ಹೋಗ್ಯಾವಿ. ಆಗಳೇ ಆಲೆ ಪುಟ್ರಂಗಜ್ಜಿ ಕಡ್ಲೆಕಾಯಿ ಸುಲಿಯ ಕುಕ್ಕಣೈತೆ. ಏನ್ ಪುಟ್ರಂಗಜ್ಜಿ, ಈ ವರ್ಷ ಒಂದ್ ಪಲ್ಲ ಹಾಕ್ತೀರಾ ಕಡ್ಲೆ ಬೀಜ ನೀವು ಹೊಲಕ್ಕೆ? ಅಮ್ಮಣ್ಣಿ ಪ್ರಮೀಳಮ್ಮ, ನೀನ್ ಮಾತು ಕೇಳಿ ಯಾರೋ ತಿಕ್ಕ ಬಡ್ಕೊಂಡ್ ನಕ್ಕಾರು. ಹ್ಮ್ ಇವಾಗ ಯಾರ್ದನ ಮನೆಯಾಗೆ ಒಂದ್ ಪಲ್ಲನ ಕಡಲೆ ಬೀಜ ಹಾಕ್ತಾರೆ ಹೊಲಗಳಿಗೆ? ಆ ಇಲ್ಲ ಕಣಮ್ಮ, ಐದ್ ಸೇರು, ಹತ್ತು ಸೇರು, ಹದಿನೈದು ಸೇರು, ಇಲ್ಲ ಒಂದ್ ಇಪ್ಪತ್ತೈದರಿಂದ ಮೂವತ್ತು ಸೇರು ಅಷ್ಟೇನ. ಓ ಈಗನಾರು ಒಂದ್ ಪಲ್ಲ ಹಾಕಿ ಅವೆಲ್ಲ ಕರ್ಪಡಿ ಮಾಡ್ರ ಇದಾರೆ ನಮ್ಮ ಈಗ. ಇಲ್ಲ ಕಣತಯ್ಯ, ಆಗಲ್ಲ ಯಾರ ಕೈಲೂ. ಹ್ಮ್ ಯಾರು ಕಂಡೇ ಇಲ್ಲಮ್ಮ. ಇವ್ ನಾನು ಇತ್ತೀಚೆಗಂತೂ ನೋಡ್ತಾ ಇದ್ದೀನಲ್ಲ, ನೂರ್ ಸೇರ್ ಕಡಲೆ ಬೀಜ ಹಾಕಿದೀನಿ ಎಂಬರ್ ಯಾರು ನೋಡ್ಲಿಲ್ಲಮ್ಮ. ಹ್ಮ್ ಇದ್ಯಾಕೆ ಪುಟ್ರಂಗಜ್ಜಿ ಮೂಗನಾಗೆ ಮಾತಾಡ್ತೀಯ? ಯಾಕೆ ಚಂದಕ್ಕಿಲ್ವೇ ನಿನ್ಗೆ? ಅಮ್ಮಣ್ಣದ್ ಯಾಕ ಕಡೆ ಗೊತ್ತಿಲ್ಲ, ಈ ಮೂರ್ನಾಲ್ಕು ದಿನದಿಂದನೂ ಮನ ಮಕ್ಳಿಗೆಲ್ಲ ನೆಗಡೆ ಐತಿ. ಹ್ಞೂ ನನಗೂ ನೆಗಡೆ ಐತಿ. ನಮ್ಮ ಸುಶೀಲಮ್ಮನು ಕೆಮ್ತಾಳೆ, ನಮ್ಮ ಸಾ ಮಂಜುಡ್ಗನು ಯಾಕನೋ ಸ್ವರ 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 ಅಂತಾನೆ. ಅವ್ನ್ ಸೀನಪ್ಪ ಒಂದೇಟ್ ಚೆನ್ನಾಗೈದ ಅಷ್ಟೇ. ನಮ್ಮ ಅಜ್ಜನು ಆಲೇನ ಯಾಕನ ಗೊರ್ರ ಗೊರ್ರ ಅಂತಿದ್ದ, ಗಂಟ್ಲಾಗೆ ಮಾತಾಡ್ತಿದ್ದ. ಹ್ಞೂ ಒಬ್ರಿಂದ ಒಬ್ಬ ಒಬ್ರಿಂದ ಒಬ್ಬ ಒಬ್ರಿಂದ ಒಬ್ರು ಆಗಿರ್ಬೇಕು ನೆಗಡೆ ಅನ್ಕೊಂಡಿದೀನಿ. ಉಕಡೆ ಅಮ್ಮಣ್ಣಿ, ಏ ನೀನು ಕೆಮ್ಮಿ ಕೆಮ್ಮಿ ಕೆಮ್ಮಿನ ಎದೆಲ್ಲ ನೈಯತ್ ಕಡೆ ಕೇಳತ್ತ. ಹ್ಞೂ ಸಾಕಾಗ ಹೋದಂಗ ಆಕೈತಿ ನೆಗಡೆ ಆದ್ರಂತೂ ತಡ್ಕೊಂಬಕ್ಕಾಗಲ್ಲಮ್ಮ. ಬೇಕಾದ್ರೆ ಜರ್ ಬಂದ್ರೆ ರೊಗ್ಗದ್ಕ ಮನಿಕೆಂಬಿಡ್ಬೋದು. ಈ ನೆಗಡೆ ಕೆಮ್ಮು ಆಗಿಬಿಟ್ರೆ ಏ ಸುಮ್ನಿರೇ ಅಮ್ಮಣ್ಣಿ ಅತ್ತ. ನಾನು ಅಲ್ಗುನು ಕಸಾಯ ಗಿಸಾಯ ಮಾಡ್ಕೊಂಡೆಲ್ಲ ಕುಡ್ದೆ, ನಮ್ಮ ಹುಡುಗನ್ ತಗೊಂಡ್ ಮಾತ್ರೆ ತೋರಿಸ್ಕೊಂಡು ನುಂಗ್ದೆ, ಓಹೋ ಯಾತ್ ಕೊಳ್ಳಾಗ್ಲಿಲ್ಲಮ್ಮ. ಅಲ್ಗು ಕಡ್ಲೆ ತಂದು ಉರ್ಗಡ್ಲೆನ ಆ, ತಿಂದಿ ಯಾತ್ಕೋರ್ವಾಗ್ಲಿಲ್ಲ. ಹಿಂಗೆ ಇದ್ರೆ ನಾಳೆಗ್ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬತ್ತೀನಿ ಸಿರಾಕ್ ಹೋಗಿ. ಯಾವ ಕೈಲಿ ಹಾಕೈತೆ ಅಮ್ಮಣ್ಣಿ, ಮೈ ಕೈ ಎಲ್ಲ ಒಂಥರ ನೊಂದಂಗ ಹಾಕವಿ. ಹ್ಮ್ ಅದಕ್ಕೆ ದೊಡ್ಡವ್ರು ಹೇಳೋದು, ನೆಗಡಿಗಿಂತ ವ- ನೆಗಡಿಗಿಂತ ಕಾಯಿಲೆ ಇಲ್ವಂತೆ, ಬುಗುಡಿಗಿಂತ ಒಡವಿಲ್ವಂತೆ. ಹ್ಮ್ ನೆಗಡೆ ಬಂದ್ರೆ ಆ, ಈಸು ವಸು ಕಾಯಿಲೆ ಬರಲ್ಲ ಕಣಮ್ಮು. ತಲ್ ನೈತೈತಿ, ಕೈ ಕಾಲು ನೈತವೆ, ಸೊಳ್ಳೆ ಸೊಳ್ಳಿ ಹಾಕೈತಿ, ಮೂಗ್ ಸೋರ್ತೈತಿ, ಗೊಣ್ಣೆ ಬತ್ತೈತಿ, ಹಾ ಶೀನು ಕೆಮ್ಮು, ಏ ಇಲ್ಲಿ ಇರ ಬರ ಕಾಯಿಲೆಗಳೆಲ್ಲ ಬತ್ತಾವ ನೆಗಡೆ ನೆಗಡೆ ಕೆಮ್ಮು ಆದ್ರೆ. ಹ್ಮ್ ಹ್ಮ್ ಹಿಂಗೆ ಆದ್ರೆ ನಾಳೆಗೆ ಹೋಗೋಸಲಿ ಒಂದ್ ಎಟ್ಟು ಬರ್ಬೇಕಣೆ ಅಮ್ಮಣ್ಣಿ, ಇಲ್ಲ ಅಂದ್ರೆ ಆಗಲ್ಲ. ಏ ಪುಟ್ಟರಂಗಜ್ಜಿ, ನಿಮ್ಗೆ ಅಲ್ಲ, ಎಲ್ಲಾರ್ಗೂ ನೆಗಡೆ ಹಾಕೈತಿ ಇವಾಗ. ಹ್ಮ್ ಅದೇನು ವಾತಾವರಣ ಚೇಂಜ್ ಆಗಿರೋದಕ್ಕೆ ಏನೋ ವೈರಲ್ ಫೀವರ್ ಅಂತೆ. ಆ, ಎಲ್ಲಾರು ನೆಗಡೆ ಕೆಮ್ಮು ಜ್ವರ ಅಂತ ಇದಾರೆ. ಹ್ಮ್, ಒಂದ್ಸಲಿ ಇಂಜೆಕ್ಷನ್ ಮಾಡಿಸ್ಕೊಂಬ ಹೋಗಿ, ಹಂಗನಾಗ್ಲಿ. ತಿರ್ಗಾ ಆ, ಜಾಸ್ತಿ ಜಾಸ್ತಿ ಜ್ವರಗಿರ್ ಬಂದವು. ಯಾತನ ಹಾಳಾಗೋಗ್ಲಿ ಬಿಡಿ ಅಮ್ಮಣ್ಣಿ ಅತ್ತ. ಆ, ಏ ಕೂಕ ಅದ್ಯಾಕ ಹಂಗ್ ನಿಂತ್ಕೊಂಡಿಜ್ಜ? ಕೂಕ ಒಂದೆರಡು ಕಡ್ಲೆಕಾಯಿ ಎಬ್ಬು ನೀನು ಕೂಕೊಂಡು. ಅಮ್ಮಣಿ ಹಿಂಗೊಂಬ್ತೀನಿ ಅಂತಲ್ಲ, ಈಗಲೇ ನೀನು ಬೈಗಾಗತ್ತಕ ಇವತ್ತು ಕಡ್ಲೆಕಾಯಿ ಸುಲಿ, ನೀನು ಸುಲಿತೀಯಲ್ಲ ಅವತ್ತು ಬಂದು ನಾನು ಒಂದಿನ ಸುಲ್ಕೊಂಡ್ ಕೊಡ್ತೀನಿ. ಏ ಒಬ್ಳೆ ಯೋಟತ್ ಸುಲಿ ಅನ್ ಕೂಕಳೆ ಪ್ರಮೀಳಮ್ಮ ಅತ್ತ. ಹ್ಞೂ ಈಗ ಹೆಂಗುನು ಉಂಡು ತಿಂದು ಬಂದಿದ್ಯಲ್ವೇ, ಬಿಡುವಾಗಿದ್ರೆ ಬೈಗಾಗತ್ತಕ್ಕ ಸುಲಿ, ನಾನು ಒಂದಿನ ಮುಯ್ಯಾಳ್ ಬಂದು ಆ, ನಿನ್ ಕಡ್ಲೆಕಾಯಿ ಸುಲ್ಕೊಂಡ್ ಕೊಟ್ಟು ಬರ್ತೀನಮ್ಮ. ಕೂಕ. ಅಯ್ಯ ಅಜ್ಜಿ ಕಡ್ಲೆಕಾಯಿ ಸುಲಿತೀಯ ಅಜ್ಜಿ? ಅಜ್ಜಿ ಅಜ್ಜಿ ಆ ಕಡಲೆ ಬೀಜ ಹುರಿದು ಉಪ್ಪು ಖಾರ ಹಾಕ್ಯಂಡ್ ಕೊಡಜ್ಜಿ. ಅಜಯ್ ಕಡಲೆ ಬೀಜ ಹುರಿದು ಉಪ್ಪು ಖಾರ ಹಾಕ್ಯಂಡ್ ಕೊಡಜ್ಜಿ, ನನ್ಗೆ ಇಷ್ಟ ಕಣಜ್ಜಿ ಕಡಲೆ ಬೀಜ. ಏನ ಕಡಲೆ ಬೀಜ ಹುರಿದು ಉಪ್ಪು ಖಾರ ಹಾಕ್ಯಂಡ್ ಕೊಡ್ಬೇಕೆ? ಅದಂಗ ಗಾದಿ ಹೇಳ್ತಾರಲ್ಲ, ಮಾಡ ಬದುಕ್ ಬಿಟ್ಟು ಮಾಮುಗ್ ಶರಣ ಮಾಡಿರಂತೆ, ಹಂಗಾತು. ನಾನ್ ಕಡ್ಲೆಕಾಯಿ ಸುಲ್ಕೊಂಡ್ ಕುಕೊಂಡಿದ್ದೀನಿ, ಈ ಅಪ್ಪಿಗೆ ಆಡ್ಕೊಂಡ್ ನನಗೆ ಹೋಗಿ ನಾನು ಕಡ್ಲೆ ಕಡಲೆ ಬೀಜ ಹುರಿದು ಹಾ ಉಪ್ಪು ಖಾರ ಹಾಕ್ಯಂಡ್ ಕೊಡ್ತೀನಿ ತಿನ್ನಪ್ಪ ಅಂತಾನೆ. ಕುಕ್ಕರ್ಸ್ಕೊಂಡು ಕಡ್ಲೆಕಾಯಿ ಸುಲಿ ಬಾರ. ಆ ಮಾರಾಯರ ಮಕ್ಕಳೆಲ್ಲನ ಹಾ ಅಜ್ಜಿ ತಾತಗಳಿಗೆ ಕಡ್ಲೆಕಾಯಿ ಸುಲ್ ಕೊಡೋದು, ಹಾ ಅವ್ರ ಅಪ್ಪ ಅಮ್ಮ ಬದುಕ್ ಮಾಡೋದು ಮಾಡ್ಕೊಂಡ್ ಕೊಡ್ತಾರೆ. ನಮ್ದೈತಿದು ಓಟು ಬಿಟ್ಟು ನನ್ನ ಮಗಂದು ಡ್ರಿಗ್ ಬಲೇ ಬಲೆ ಅಂತ ಹೊಡೋಕೈತಿ. ಕುಕ್ಕರ್ಸ್ಕೊಂಡು ಬಾ ಕಡ್ಲೆಕಾಯಿ ಸುಲಿ, ಆಮೇಲೆ ಬೇಕಾದ್ರೆ ಬೈನಾಗ ಹುರ್ಕೊಂಡ್ ಕೊಡ್ತೀನಿ ಕಡ್ಲೆಕಾಯಿನ. ಬಾ ಪ್ರಮೀಳತ್ತೇನೋ ಬಂದವಳೆ, ಎಲ್ಲಾರು ಕುಕ್ಕೊಂಡು ಕಡ್ಲೆಕಾಯಿ ಸುಲಿ ಅನ್ ಬಾ. ಮಳೆ ಬತ್ತಾ ಐತೆ, ಹಾ ಕಡಲೆ ಬೀಜ ಹಾಕ್ಬೇಕು ಅಂತ ಎಲ್ಲಾರು ಹೊಲ ಹಚ್ಕಟ್ ಮಾಡೋದು, ಹಾ ಸತ್ಯ ಸಾಹೇಬ್ರೆ ಆದ ಹಾಕೋದು, ಕಡ್ಲೆಕಾಯಿ ಸುಲ್ಕೊಂಬೋದು ಮಾಡ್ತಾ ಇದ್ರೆ ನಿನಗೂ ನಿಮ್ಮ ಅಪ್ಪಗೂ ತಿಂಬ ಸಿರಿ, ನಿನಗೆ ತಿಂಬ ಸಿರಿ, ನಿಮ್ಮ ಅಪ್ಪ ಕುಡಿಯೋ ಸಿರಿ. ಹ್ಮ್ ನಿಮ್ ತಾತ ಒಬ್ಬ ಇದ್ದಾರಪ್ಪ, ಓಟು ಬಿಟ್ಟ ಅವನಿದ್ದಿದ್ದು ನೋಡಿ, ಎದ್ದಾಗಿಂದು ಬಂದಿಲ್ಲ ಮನೆ ಕಡೆಗೆ, ಎತ್ತೋಗ್ಯವ್ರು ಹಾಳಾಗಿ. ಹಾ ನಾನು ನಿಮ್ಮಮ್ಮ ಇಬ್ರು ಸೇರ್ಕೊಂಡು ಓಟ್ ಬದುಕ್ ಮಾಡೋಣ್ರು. ಹಾ ನಿಮ್ಗೆ ಆಟ ಮಾತ್ರ ಗೊತ್ತಾಗ್ಬೇಡ್ರಿ. ನೋಡು ನಾನು ನೆಗಡೆ ಕೆಮ್ಮು ಆಗ ಮುಕ್ಕರಿತಾ ಇದ್ದೀನಿ, ಯಾವ ಒಳನಾಗ್ಲಿ ಯಾರನಾಗ್ಲಿ ಬಂದು ಕಡ್ಲೆಕಾಯಿ ಸುಲಿಯನ ಅಂತ ಬೈದಿರಿ ನೀವು? ಇಲ್ಲ, ಆಡಕ್ ಹೋಗಿದ್ನಂತ ಇವಾಗ ಬಂದು ಕಡ್ಲೆಕಾಯಿ ಹುರ್ಕೊಂಡ್ ಕೊಡು ಅಂತ ಕುಂತವ್ನಿ. ಕುಕ್ಕರ್ಸ್ಕೊಂಡು ನೇರವಾಗಿ ಕಡ್ಲೆಕಾಯಿ ಸುಲಿ, ಆಮೇಲೆ ಬೈನಾಗ ಹುರ್ಕೊಂಡ್ ಕೊಡ್ತೀನಿ ತಿಂಬಿ ವಿಂತಿ. ಹೋಗೋ ಜಾಸ್ತಿ ಹ್ಮ್ ಕಡ್ಲೆಕಾಯಿ ಸುಲ್ಕೊಂಡ್ ಕೊಡ್ಬೇಕಂತ ಅಜ್ಜಿಗೆ. ಹ್ಮ್ ಕೈಯೆಲ್ಲ ನಯತ್ಕೊಂತವೆ. ನಾನು ಹೋಗ್ತೀನಿ, ಊರಾಗ ಹುಡುಗರೆಲ್ಲ ಕ್ರಿಕೆಟ್ ಆಡ್ತಾ ಇದಾವೆ. ಇನ್ನೊಂದು ವಾರ ಅಷ್ಟೇ ರಜೆ ಇರೋದ್ ನಮ್ಗೆ, ಆಮೇಲೆ ಸ್ಕೂಲ್ಗೆ ಹೋಗ್ಬೇಕು ದಿನಾನ. ನಾನ್ ಕಡ್ಲೆಕಾಯಿನೂ ಸುಲಿಯಲ್ಲ, ಯಾತೋ ಸುಲಿಯಲ್ಲ, ಹೋಗ ಜಾಸ್ತಿ. ಹ್ಮ್ ನೀನೇನ್ ಕಡ್ಲೆ ಬೀಜ ಹುರ್ಕೊಡ್ಬೇಡ ಹೋಗು. ನನ್ ತಗ ಐದು ರೂಪಾಯಿ ಐತೆ, ಅಂಗಡಿ ಮಂತ ಕಡ್ಲೆ ಬೀಜ ಸಿಗ್ತಾವ ತಾನ್ ತಿಂತೀನಿ. ನಾನ್ ನೋಡ ನೀವು ಅಜ್ಜಿ ಹುರ್ಕೊಂಡ್ ಕೊಡ್ತೈತೆ ಅಂತ ಕೇಳಿದ್ರೆ ಕಡ್ಲೆಕಾಯಿ ಸುಲಿ ಅಂತ ಹೇಳೋದು. ಹೋಗ ಜಾಸ್ತಿ, ನಿನ್ ಕಡ್ಲೆಕಾಯಿನ ಬೇಡ ಯಾತ ಬೇಡ, ನಾನು ಹೋಗ್ತೀನಿ. ನೋಡ್ತೇನೆ ನೋಡ್ತೇನೆ ಪ್ರಮೀಳಮ್ಮ ಈ ನನ್ನ ಮಗನ ಮಾತಾ. ಹಾ ಐದು ರೂಪಾಯಿ ಐತೆ, ನಾನು ಕಡಲೆ ಬೀಜ ತಾಂಡ್ ತಿಂತೀನಿ ಅಂಗಡಿ ಮಂತಾಗ ಎಂಬುದು ನೋಡಿ ಒಂದು ದುರಾಂಕಾರದ ಮಾತುಗಳ. ಮನೆ ಕಡ್ಲೆಕಾಯಿನ ಕಡಲೆ ಬೀಜ ಇಕ್ಕೊಂಡು ಅಂಗಡಿ ಮಂತಕ್ ತಾಂಡ್ ತಿಂತಾನಂತೆ. ಅಲ್ಲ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 ೇ. ಹಾ ಈಗ ಹುಡುಗರು ಏನ ಪ್ರಮೀಳಮ್ಮ ಇಂಥವಾಗ್ಬಿಟ್ಟವೆ, ಆ ದುಡ್ಡಿನ ಬೆಲೆನೇ ಗೊತ್ತಿಲ್ವಲ್ಲ ಅವಕ್ಕೆ. ನಮ್ಗೆ ಇಪ್ಪತ್ತೈದು ಪೈಸಾ ಐವತ್ತು ಪೈಸಾ ಸಿಕ್ಕಿಬಿಟ್ರೆ ಹಾ ಬಂಗಾರ ಮಡಿಕೆಣಂಗ್ ಮಡಿಕೊಂತಿದ್ವಿ. ಹ್ಮ್ ಯಾತನ ಪೆನ್ ತಾಮದು, ಪೆನ್ಸಿಲ್ ತಾಮದು, ಹಾ ಟೇಪ್ ತಾಮದು, ಹಾ ಬೊಟ್ಟು ತಾಮದು, ಹಣಬೊಟ್ಟ ಹಾ ಯಾತ ಅಂತ ತಾಮ್ತಿದ್ವಿ. ಈಗ ಹುಡುಗರಿಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಲೆಕ್ಕವೇ ಇಲ್ದಂಗ ಆಗಿಬಿಟ್ಟೈತಿ. ಹ್ಮ್ ನಮ್ಗೆ ಇಪ್ಪತ್ತೈದು ಪೈಸಾ ಆಣೆಗಳು ಬರವು, ಎಂಟು ಆಣೆ ಅಂದ್ರೆ ಐವತ್ತು ಪೈಸಾ. ಹಾ ಈ ನಾಲ್ಕಾಣೆ ಅಂದ್ರೆ ಇಪ್ಪತ್ತೈದು ಪೈಸ. ಆಗ ಅಂತ ನಾವು ಪೈಸ್ದಾಗ ಲೆಕ್ಕ ಹಾಕ್ಯಣ ಆಣೆ ಆಣೆಗೆ ಲೆಕ್ಕ ಹಾಕ್ತಿದ್ವಿ. ಈಗ ನಾವು ಹುಡುಗರು ಐವತ್ತು ರೂಪಾಯಿ, ನೂರು ರೂಪಾಯಿ, ಸಾವಿರ ರೂಪಾಯಿಗಳಿಗೆ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟೈತಿ. ಹಾ, ಅಲ್ಲಲೇ ಬಾರ ಕುಕ್ಕರ್ಸ್ಕೊಳ್ಳ, ಕಡ್ಲೆಕಾಯಿ ಸುಲಿ ಅಂತ ಅಂದ್ರೆ ಅಂಗಡಿ ಮಂತಕ್ ಹೋಗ್ತೀನಿ, ಕ್ರಿಕೆಟ್ ಆಡಕ್ ಹೋಗ್ತೀನಿ ಅಂತಾನೆ. ಕುಕ್ಕರ್ಸ್ಕೊಂಡು ಕಡ್ಲೆಕಾಯಿ ಸುಲಿ. ಹ್ಮ್ ಯಾ ಹಿಟ್ಟು ಹೆಂಗ ಸೇರ್ತೈತಿ ನಿಮ್ಗೆ ಉಂಬಾಕಿ? ಹಾ, ಬದುಕ್ ಮಾಡ್ದಂಗೆ ಬಾಳ ಮಾಡ್ದಂಗೆ ಓಡಾಡ್ಕೊಂಡು ಬೈನಾಗ ಬಂದು ಉಂಬ್ತಿರಲ್ಲ, ಹಿಟ್ಟು ಹೆಂಗ್ ಸೇರ್ತೈತಲ್ಲ ನಿಮ್ಗೆ ಉಂಬಾಕಿ? ಬದುಕ್ ಮಾಡ್ಬೇಕಂಡ್ರು. ಎಲೆ ಬಿಡ್ಪುಟ್ರಂಗಜ್ಜಿ ಅತ್ತ, ಹುಡುಗನ ಮೇಲೆ ಯಾಕ್ರೆ ಹಾಕ್ತಿ ಅತ್ತ? ಹಾ, ಆ ಹುಡುಗಿನ ಏನ್ ಮಾಡ್ತಾನೆ, ಆಡ್ಕಂಬ್ಲಿ ಬಿಡು ಹೋಗಿ, ಆ, ನಾವೇ ಸುಲ್ಕಮನ. ಹಂಗಲ್ ಕಡೆ ಅಮ್ಮಣ್ಣಿ, ಹುಡುಗರೇ ಆಗ್ಲಿ ದೊಡ್ಡರೇ ಆಗ್ಲಿ ಬದುಕ್ ಮಾಡಿ ಇಟ್ಟುಣ್ಬೇಕು. ಹ್ಮ್ ಸುಮ್ನೆ ಓಡಾಡ್ಕೊಂಬಂದು ಇಟ್ಟುಂಡ್ರೆ ಮೈಗತ್ತತೈತೆ ಅದು. ಬದುಕ್ ಮಾಡ್ಬೇಕು ಕಣೆ ಅಮ್ಮಣ್ಣಿ. ಅದ್ರಾಗೂ ಈ ನನ್ನ ಮಗ ಇದ್ದಾನಲ್ಲ ನಮ್ಮ ಮಂಜ, ಹಾ, ಇವನು ಅದ್ ಹೆಂಗ ಗಾದೆ ಹೇಳ್ತಾರಲ್ಲ, ಉಲ್ಟ್ಗ ಅದೇನೋ ಕೊಯ್ಸ್ಕೊಂಡ್ರಂತೆ ಆಗ ಅಂತ ನನ್ನ ಮಗ. ಉಂಬ ಕುಕೊಂಡಿದ್ದೀನಿ, ಒಂದಿವ್ಸ ನೀರ್ ಕೊಡಲ್ಲ, ಎದೆ ಸಿಕ್ಕಾಕೊಂಡೈತೆ ಇಟ್ಟು ಅಂತಂದ್ರು ಒಗಜ್ಜೆ ಹಾಸ್ಕೆ ಅಂದ್ ಅದೇ ಹೋಗ್ತಾನೆ. ಬದುಕು ಅಂದ್ರೆ ಆಗಲ್ಲ ಇವನಿಗೆ. ಹ್ಮ್ ಈಗ ಅಮ್ಮ ಆ ನಾಲ್ಗೆ ಅಳ್ಳಾಡಿಸ್ಕೊಂಡು ಅಂಗಡಿ ಸಾಲ್ಗೆ ಹೋಗು ಅಂದ್ರೆ ಐದು ರೂಪಾಯಿ ಕೊಡು, ಎರಡು ರೂಪಾಯಿ ಕೊಡು ಅಂತ ಅಜ್ಜಿ ತಕೋಡ್ ಬರ್ತಾನೆ. ಹಾ, ಅಜ್ಜಿ ನಾನು ಬಟಾಣಿ ತಿನ್ಬೇಕು, ಅಜ್ಜಿ ನಾನು ಬೋಟಿ ತಿನ್ಬೇಕು, ಅದ್ಯಾಕ್ತ ಬಂದೇವಂತ ಇವಾಗ ಲೇಸ ಪಾಸ ಕರುಮ್ ಕರುಮ್ ಅಂತ ತಿಂಬವು ಅಂತವಕ್ಕಾದ್ರೆ ಮನಗಾರ ಓಡ್ ಬರ್ತಾನೆ. ಅಜ್ಜಿ ಅಜ್ಜಿ ಎರಡು ರೂಪಾಯಿ ಕೊಡು ಅಜ್ಜಿ, ಅಜ್ಜಿ ಅಜ್ಜಿ ಮೂರು ರೂಪಾಯಿ ಕೊಡು ಅಜ್ಜಿ ಅಂತಾನೆ. ಬದುಕ್ ಮಾಡಲ್ಲ. ಏ ಹೇಳಮ್ಮ ನನಗಂತೂ ಈ ಹುಡುಗನ್ ಕಂಡುಬಿಟ್ರೆ ಕಾಲ್ ಹಿಡಿದು ಬಟ್ಟೆ ಬಟ್ಟೆ ಶಣಿ ಅಲ್ವೇ ಹಂಗ್ ಸೆಳೆದ್ ಬಿಡೋಣ ಅನ್ಸ್ತೈತಿ. ಆಮೇಲೆ ಹೋಗ್ಲಿ ಪಾಪ ಬಿಡತ್ತ, ಹಾ ಇರೋದೊಂದು ಹುಡುಗ ಅಲ್ವೇ, ಹ್ಮ್ ಚಂದಾಕ್ ಬೆಳ್ಕಂಬ್ಲಿ ಅಂತ ನಾವು ಸುಮ್ನೆ ಆಗ್ತೀನಿ. ಹ್ಮ್ ಅಂತ ಸಿಟ್ಟು ಬರ್ಸ್ತಾನ ಒಂದ್ಸಲಿ ಅಮ್ಮಣ್ಣಿ ಇವನು. ಹ್ಮ್ ಯಾ ಈ ಒಜ್ಜಿ ಒಂದು ಮಾತ್ ಮಾತ್ಕು ಬೈತೈತಿ, ಹೋಗ ಜಾಸ್ತಿ ನಾನು ಹೋಗ್ತೀನಿ. ಹ್ಮ್.